ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ಓ ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಓ ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ಓ ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತೆ ನನ್ನ ಅಪ್ಪಾಜಿ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತೆ ನನ್ನ ಅಪ್ಪಾಜಿ. ಕೈ ಹಿಡಿದು ನೀನು ನಡೆಗಲಿಸಿ ಜ್ಞಾನಧಾರೆಯನು ನೀನು ಎರೆದೆ. ಕೈ ಹಿಡಿದು ನೀನು ನಡೆಗಲಿಸಿ ಜ್ಞಾನಧಾರೆಯನು ನೀನು ಎರೆದೆ. ಧಾರೆಯನು ನೀನು ಎರೆದೆ. ಓ ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ಓ ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ಅಕ್ಷರವ ಕಲಿಸಿ ನೀ ಓದ ತಿಳಿಸಿ ಬ್ರಹ್ಮಾಂಡ ತೆರೆದು ಬಿಟ್ಟೆ. ಅಕ್ಷರವ ಕಲಿಸಿ ನೀ ಓದ ತಿಳಿಸಿ ಬ್ರಹ್ಮಾಂಡ ತೆರೆದು ಬಿಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಬಳಕೊಳ್ಳಲೆನಗೆ ಬಿಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಬಳಕೊಳ್ಳಲೆನಗೆ ಬಿಟ್ಟೆ, ಬಳಕೊಳ್ಳಲೆನಗೆ ಬಿಟ್ಟೆ. ಓ ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ಓ ಅಪ್ಪಾಜಿ ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಓ ನನ್ನ ದೇವನಿ ಜಗದ ಕಣ್ಣು ನಿನ್ನನ್ನು ಮರೆಯಲಾರೆ. ಓ ನನ್ನ ದೇವನಿ ಜಗದ ಕಣ್ಣು ನಿನ್ನನ್ನು ಮರೆಯಲಾರೆ.
ಬಾಳೆಂಬ ಬನಕೆ ಭುವಿಗಿಳಿದು ಬಂದ ಮಂದಾರ ಪುಷ್ಪತಾರೆ, ಬಾಳೆಂಬ ಬನಕೆ ಭುವಿಗಿಳಿದು ಬಂದ ಮಂದಾರ ಪುಷ್ಪತಾರೆ, ಮಂದಾರ ಪುಷ್ಪತಾರೆ, ಮಂದಾರ ಪುಷ್ಪತಾರೆ. ಓ ಅಪ್ಪಾಜಿ, ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ಓ ಅಪ್ಪಾಜಿ, ನಿಮ್ಮ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. Jai Srimatha.